ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪಚ್ಚ. ಸ್ನೇಹಿತರೆ, ನಾನಿವತ್ತು ಹೇಳ್ತಿರುವಂತ ವಿಷಯ ಏನಪ್ಪಾ ಅಂದ್ರೆ ಫ್ಯಾನ್ಸ್ ವಾರ್. ಈ ಫ್ಯಾನ್ಸ್ ವಾರ್ ಯಾಕೆ ಅಂತ ನಾನು ಕೇಳ್ತೀನಿ. ಇದಕ್ಕೊಂದು ಉದಾಹರಣೆನೂ ಸಹ ಹೇಳ್ತೀನಿ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹಾಗೂ ಡಿ ಬಾಸ್ ಅಂತ ಕರೆಯುವಂತಹ ದರ್ಶನ್ ಅವರು ಎಷ್ಟರ ಮಟ್ಟಿಗೆ ಕ್ಲೋಸ್ ಆಗಿದ್ರು, ಅವರು ಯಾವ ರೀತಿಯ ಗೆಳೆಯರಾಗಿದ್ರು, ಕುಚುಕುಗಳಾಗಿದ್ರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಫುಲ್ ತೋರಿಸಿದೀನಿ. ಕೊನೆ ತನಕ ಈ ವಿಡಿಯೋನ ನೋಡಿ. ಇಲ್ಲಿ ಮೇನ್ ಆಗಿ ಬಂದಿರತಕ್ಕಂಥದ್ದು ಅವರ ಇಬ್ಬರ ನಡುವೆ ಯಾವುದೇ ರೀತಿಯಾದ ಭಿನ್ನಾಭಿಪ್ರಾಯಗಳು ಇಲ್ಲ. ಈ ಒಂದು ಭಿನ್ನಾಭಿಪ್ರಾಯ ಮೂಡುವಂತೆ ಮಾಡಿದ್ದು ನಾವುಗಳು, ಅಂದ್ರೆ ಅಭಿಮಾನಿಗಳು. ಅವ್ರನ್ನ ತಗೊಂಡು ಇವ್ರಿಗೆ ಟ್ರೋಲ್ ಮಾಡಿದ್ವಿ, ಇವ್ರ ತಗೊಂಡು ಅವರಿಗೆ ಟ್ರೋಲ್ ಮಾಡಿದ್ವಿ. ಇಂಥದನ್ನ ಮಾಡಿ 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 ಅವರಲ್ಲಿ ಮನಸ್ತಾಪ ಮೂಡಂಗ್ ಮಾಡಿದ್ವಿ ಹೊರತು ಅವರಿಬ್ಬರ ನಡುವೆ ಯಾವುದೇ ಕಾರಣಕ್ಕೂ ಭಿನ್ನಾಭಿಪ್ರಾಯಗಳು ಇಲ್ಲ. ಸ್ಮಾಲ್ ಒಂದು ಉದಾಹರಣೆ ಏನಪ್ಪಾ ಅಂದ್ರೆ, ಒಂದ್ ಹಂಗೆ ಸ್ಮಾಲ್ ಥಿಂಕ್ ಮಾಡ್ರಿ. ನಮ್ಮ ಕನ್ನಡ ಇಂಡಸ್ಟ್ರಿ ಒಬ್ಬೊಬ್ಬ ವ್ಯಕ್ತಿನೂ ಸಹ ಒಂದ್ ಫಿಲಂ ತೆಗಿತಿದ್ದಾರೆ ಅಂದ್ರೆ ಅವರು 100 ಕ್ರೋರ್ಸ್ ರೀಚ್ ಆಗ್ತಾ ಇದೆ. ಬೇರೆಯವರಲ್ಲಿ ಒಗ್ಗಟ್ಟಿದೆ, ಹಂಗಾಗಿ ಅವ್ರು 1000 ಕೋಟಿ ಆಗ್ತಾ ಇದೆ, 500 ಕೋಟಿ ಆಗ್ತಾ ಇದೆ. ಅಕಸ್ಮಾತ್ ಒಂದು ಸ್ಮಾಲ್ ಒಂದು ಥಿಂಕಿಂಗ್ ಮಾಡ್ಕೊಳ್ಳಿ, ಕಿಚ್ಚ ಸುದೀಪ್ ಮತ್ತೆ ಏನಾದ್ರು ದರ್ಶನ್ ಅವರು ಸೇರಿ ಒಂದು ಫಿಲಂ ಮಾಡಿದ್ರು ಅಂದ್ರೆ ಎಷ್ಟು ಕೋಟಿ ಬಜೆಟ್ ಆಗ್ಬೋದು, ಅಲ್ಲ ಎಷ್ಟು ಕೋಟಿ ಲಾಭ ಗಳಿಸ್ಬೋದು. ಇನ್ನು ಉಳಿದಿರ್ತಕ್ಕಂಥ ಫಿಲಂ ಇಂಡಸ್ಟ್ರಿ ಅವರಿಗೆ ಇವರ ಕಲೆಕ್ಷನ್ ನೋಡಿ ಏನ್ ಅನ್ಸ್ಬೋದು. Box office ಅಂತೀವಲ್ಲ, Box office ಅನ್ನೋದೇ ಹೋಗಿ ಬ್ಯಾಂಕ್ ಆಫೀಸ್ ಅಂತ ಮಾಡ್ಬೇಕಾಗುತ್ತೆ. ಅಷ್ಟ್ರ ಮಟ್ಟಿಗೆ ಕಲೆಕ್ಷನ್ ಅನ್ನ ಮಾಡುತ್ತೆ. ಆದಷ್ಟು ದರ್ಶನ್ ಹಾಗೂ ಸುದೀಪ್ ಅಭಿಮಾನಿಗಳು ಯಾರ್ಯಾರಿದ್ದಾರೆ ಈ ವಿಡಿಯೋವನ್ನ ನೋಡೋದ್ರ ಮೂಲಕ ಅವರ ಗೆಳೆತನ ಇನ್ ಮುಂದಾದ್ರೂ ಸರಿಯಾಗ್ಲಿ, ಅವರು ಇನ್ನು ಹೆಚ್ಚೆಚ್ಚು ಫಿಲಂಗಳನ್ನ ಕೊಡೋದ್ರ ಮೂಲಕ ನಮ್ಮನ್ನ ರಂಜಿಸ್ಲಿ. ಹಾಗೆ ಅವ್ರ ವಿಡಿಯೋನು ಇವ್ರ ವಿಡಿಯೋನು ಇನ್ಕ್ಲೂಡಿಂಗ್ ಮಾಡ್ಕೊಂತ ಟ್ಯಾಗ್ ಮಾಡೋದನ್ನ ದಯವಿಟ್ಟು ಟ್ರೋಲರ್ಸ್ಗಳು ನಿಲ್ಲಿಸಿ. ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಕನ್ನಡ ಇಂಡಸ್ಟ್ರಿ ಉಳಿಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಯಾರ್ಯಾರು ಸುದೀಪ್ ಅಭಿಮಾನಿಗಳು ಮತ್ತೆ ದರ್ಶನ್ ಅಭಿಮಾನಿಗಳು ಇದ್ರೋ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಕನ್ನಡ ಚಿತ್ರರಂಗವನ್ನ ಬೆಳೆಸೋದು ನಮ್ಮ ಕೈಯಲ್ಲಿದೆ. ಟ್ರೋಲ್ಗಳನ್ನ ಇವತ್ತೇ ನಿಲ್ಸೋಣ. ನಮ್ಮ ಕನ್ನಡ ಚಿತ್ರರಂಗ ಹೆಚ್ಚು ಬೆಳೀಲಿ ಅಂತ ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ.
ಏನಕ್ಕೆ ಆನ್ ಮಾಡ್ದೆ ಇದನ್ನ? ಆನ್ ಏನಕ್ಕೆ ಮಾಡ್ದಪ್ಪ? ಅದೇ ಆಗಿರೋದ ಹೇಳ್ಬಾರ್ದ?
ಇಲ್ಲ, ಹೇಳ್ಬೇಕು ಕ್ಲೀನಾಗಿ ಎಲ್ಲ ಅದೇ ಮಾಡ್ತಾರೆ.
ಹಾಡಿದ ರೀತಿ ಅನಸೂಯ ಜೋಗುಳವ ಹಾಡಿನಲ್ಲಿ ನಾಡಿ.
ಅಂತ ಬೇಡ. ನಿಮ್ಮ ರಾತ್ರಿ ಎಲ್ಲರೂ ಆಡ್ಬೇಕಾಗ್ತದೆ ಅದಕ್ಕೆ.
ಹಾಲಿಡೇ ಅಂದ್ರೆ ನೀವೆಲ್ಲ ಹಾಲಿಡೇ ನಾವು ಮಾಡ್ತೀವಿ.
ನನ್ನ
ಆಯ್ತಾ? ಬ್ರಷ್ ಎಲ್ಲ ಆಯ್ತಾ?
ನೆಲ್ಲ ನಿನಗಿರಲಿ, ನೋವೆಲ್ಲ ನನಗಿರಲಿ.
ಇದೆಲ್ಲ ಮಾಡ್ತೀರಾ? ನಾನ್ ಮಾಡೋದು
ಫುಲ್ ಹಾಡು ಹೇಳ್ಬೇಕು, ಅರ್ಧಂಬರ್ಧ ಹೇಳ್ಬಾರ್ದು.
ಅದು ಏನಾರ ಆಮೇಲೆ ಮೂಡತ್ತಿ ಮಾಡೋಣ ಅಂತ.
ಕ್ಲೀನಾಗಿ ಮಾಡ.
ಇನ್ ಮುಂದಕ್ಕೆ ಹೆಂಗ್ ಹಾಳಾಗ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ.
ನೀವು ಕಲಾವಿದರೆಲ್ಲ ಸೇರ್ಕೊಂಡು ಹಾಳಾಗಿರೋದು ಓಕೆ, ಒಬ್ಬ ಹಾಳಾಗಿರೋ ಕ್ರಿಕೆಟರ್ ಇನ್ನೂ ಹಾಳು ಮಾಡ್ತಾ ಇದೀರಾ ಅಂತ ಕೇಳ್ಕೊಡ್ತೀವಿ. ಇದು ಎಷ್ಟು ಮಟ್ಟಿಗೆ ಅಂತ
ಆಕ್ಚುಲಿ ನೀವು ಕೇಳ್ತಾರ ಪ್ರಶ್ನೆನೇ ಸರಿ ಇಲ್ಲ ಸುದೀಪ್ ಅವರೇ. ಸೊ ನೀವು ಕೇಳ್ತಾರ ಪ್ರಶ್ನೆನೇ ಸರಿ ಇಲ್ಲ. ಫಸ್ಟ್ ನೀವು ಚೆನ್ನಾಗಿರೋರ್ನ ಹಾಳ್ ಮಾಡ್ತಾ ಇದೀರಾ ಅಂದ್ರೆ ಓಕೆ, ಬಟ್ ಹಾಳಾಗಿದ್ದವ್ರನ್ನ ಹಾಳಾಗ್ತಾ ಇದೀರಾ ಅಂತ ಕೇಳೋದಿದೆಯಲ್ಲ, ಅದು ನ್ಯಾಯಬದ್ಧವಾಗಿಲ್ಲ. ಆಮೇಲೆ ಆ ಪ್ರಶ್ನೆ, ನಿಮ್ಮ ಪ್ರಶ್ನೆಗೆ ಉತ್ತರನೇ ಇಲ್ಲ.
ಅಲ್ಲ, ಬೇಸಿಕ್ ಏನಂದ್ರೆ ಇದೆ ಏನಂದ್ರೆ ಹಾಳಾಗಿರೋರ್ನ ಹಾಳು ಮಾಡಕ್ಕೆ ಕೆಲವರಿಂದ ಮಾತ್ರ, ಕೆಲವು ಹಾಳಾಗಿರೋರಿಂದ ಮಾತ್ರ ಸಾಧ್ಯ.
ಏನು?
ಒಂದೇ ಚಲವಾಳ ಆಯ್ತು ಒಂಚೂರು, ಒಂದೇ ಚಲವಾಳ ಟೇಸ್ಟ್ ನೋಡಿ.
ಸೊ ಇರೋದ್ರಿಂದ ಆಮೇಲೆ ಈ ಕ್ರಿಕೆಟರ್ ಒಂದ್ ಕಾಲ, ಈ ಕ್ರಿಕೆಟರ್ ಅವರು ಒಂದ್ ಕಾಲದಲ್ಲಿ ಏನೇ ಯಾವ ಮೀಡಿಯಾಗೆ ತೊಂದರೆ ಕೊಡ್ತೇನೆ ನೀನು,
ಅದ ಮೇಲಕ್ಕೆ.
ಒಂದ್ ಕಾಲದಲ್ಲಿ ತುಂಬಾ ಒಳ್ಳೆ ಫ್ಲಾಟ್ ಸ್ಟಮಕ್ ಅದು ಇದು ಇದ್ದವರು, ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ. ಈಗ CCL coach ಬೇರೆ ಆಗಿದಾರಂತೆ.
ಹೌದು,
8 ಪ್ಯಾಕ್, 8 ಪ್ಯಾಕ್ ಒಂದ್ ಕಾಲದಲ್ಲಿ.
ಒಂದ್ ಪ್ಯಾಕ್ ಆ ಥರ ಇತ್ತು, ಈಗ ಒಳಗೆ ಹೇಳ್ಕೊಂಡ್ರು ಅಲ್ಲ, ಒಳಗೆ ಬಂತು ನೋಡಿ ಹೊರಗಡೆ, ಅದು ವಿಷಯ. ತಾವು ನಿನ್ನೆ ಏನ್ ಘನಕಾರ್ಯ ಸಾಧಿಸಿದ್ರಿ ಅಂತ ಹೇಳಿ ಒಂದ್ ಕಪ್ ಜ್ಯೂಸ್ ಕುಡಿಯೋದಕ್ಕೆ ತಾವು ಅಲ್ಲಿಂದ ಇಲ್ಲಿ ಬಂದವರು. ಬಹಳ ಶ್ರಮ ಪಟ್ಟಿದ್ದೀರಾ ಒಂದು ಜ್ಯೂಸಿಗೋಸ್ಕರ.
ಮಾಡ್ಸೋದಿದ್ಯಾ ಇನ್ನ?
ಆ ಒಂದು ಜ್ಯೂಸಿಗೋಸ್ಕರ ಬಹಳ ಶ್ರಮ ಪಟ್ಟಿದ್ದೀರಾ.
ಫೋರ್ಕ್ ಇದೆಯಾ ಒಳಗೆ ಮಾಡ್ಸಕ್ಕೆ?
ಅದು ಟ್ರಾಪಿಕಾನ ಜ್ಯೂಸೇ ಕುಡಿಯಕ್ ಬಂದಿದ್ದಾರೆ.
ಮಾಡ್ಸೋದು ಏನಿದೆ ಮನೇಲೇನೋ ಮಾಡ್ಸಕ್ ಕೊಡ್ತೀನಿ ಅಂದಿರಂತ.
ಒಂದ್ ನಿಮಿಷ, ಈಗ ನೀವೇನೇನ್ ಮಾಡಿದ್ರಿ ನಿನ್ನೆಯಿಂದ? ತಮ್ಮ ನಿನ್ನೆ ದಿನಚರಿ ಹಾಗೆ ಇವತ್ತಿನ ದಿನಚರಿ ಸ್ವಲ್ಪ ದಯವಿಟ್ಟು ಹೇಳಿ.
ನಿಮಗೂ ಅದಕ್ಕೆ ಯಾಕೆ ಸಿನಿಮಾ ಬಗ್ಗೆ ಮಾತಾಡಿ, ನಿಮಗೂ ಅದಕ್ಕೆ ಯಾಕ್ರಿ?
ಸಿನಿಮಾ ಅಲ್ಲ, ಒಂದು ಸುದೀಪ್ ಅವರೇ,
ಅಲ್ಲ, ಏನೇ ಅವನು ಬರ್ತಿದ್ದಂಗೆ ಕಿರಿ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಹಾ ಹೇಳಿ, ಸರಿ ಹೋಗಿ ಹೇಳಿ.
ಈಗ ನಾನು ಕೇಳ್ತಾ ಇರೋದು ನಿಮ್ಮನ್ನ, ಸಿನಿಮಾ ಕ್ರಿಕೆಟ್ ಎರಡು ಬಿಟ್ಟು ದಯವಿಟ್ಟು ನಿನ್ನೆಂದ ಏನ್ ಮಾಡಿದ್ರೆ ಅದನ್ನ ಹೇಳಿ. ಆಮೇಲೆ ಇಲ್ಲಿ ಏನಕ್ಕೆ ಬಂದಿದ್ದೀರಾ, ಏನ್ ಮಾಡಕ್ ಬಂದಿದ್ದೀರಾ?
ಎಷ್ಟೊತ್ತು ನಿಂದ್ರಿ?
ಫಸ್ಟು ಕೆಲಸ, I mean ಏನು ಕೆಲಸ ಇರ್ಲಿಲ್ಲಮ್ಮ ಅವಾಗ. ಎಷ್ಟೇ ಪಟ್ರು ಕಷ್ಟಪಟ್ರು ನಮ್ ಕೈಲಿ ಒಂದು ಕಾರ್ ತೊಗೊಳಕ್ ಆಗ್ತಾ ಇರಲಿಲ್ಲ, ಬೈಕ್ಗಳಲ್ಲಿ ಓಡಾಡ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಭಗವಂತ ಎಲ್ಲ ಕೊಟ್ಮೇಲೂ ಎಲ್ಲ ಬಿಟ್ಬಿಟ್ಟು ಗಾಂಚಿನಲ್ಲಿ ಟೂ ವೀಲರ್ ಅಲ್ಲಿ ಓಡಾಕ್ ಸ್ಟಾರ್ಟ್ ಮಾಡಿದೀವಿ.
ಹ್ಮ್ ಹಾ ಹ್ಮ್
ಓಡೋದಲ್ದೆ ಕೆಲವು ಈ ತರ ಪಕ್ಕಕ್ಕೆ ಪ್ಲಾನ್ ಮಾಡಿ 4 ಫೀಟು 3 ಫೀಟು ಕೆಲವರೆಲ್ಲ ಇದ್ದಾರೆ ನಮ್ಮೊಟ್ಟಿಗೆ.
ಹಾ ತಗೊಳ್ಳಿ. ಹಾ ಹಾ
ಇವರೆಲ್ಲಾರನ್ನು ಕೂರಿಸ್ಕೊಂಡು ಓಡೋದಿದೆ.
ಹ್ಮ್
ಈ ಮಧ್ಯದಲ್ಲಿ ಲೇನ್ ಬೇರೆ ಫಾಲೋ ಮಾಡ್ಬೇಕು.
ಹ್ಮ್ ಹಾ
ಇಲ್ಲಿವರೆಗೆ ಬಂದಿದ್ದೀವಿ. ನಾವು ಹೊರಟಾಗ ಬಹುಶಃ ಬೆಂಗಳೂರಿಂದ ರೋಡ್ ಮೇಲೆ ಬರ್ತೀವಿ ಅಂತಾನೆ ಅನ್ಕೊಂಡಿದ್ದು, ಕರೆಕ್ಟಾ?
ಹ್ಮ್
ಬರ್ತಾ ಬರ್ತಾ ಕಾಡು, ಹಳ್ಳ, ಹಂಪ್ಲೆ ಎಲ್ಲ ದಾಟ್ಕೊಂಡು ಇಲ್ಲಿ ಬಂದಿದ್ದೀವಿ.
ಹ್ಮ್
ಈಗ ವಾಪಸ್ ಅಂತೂ ಎಲ್ಲೂ ಹೋಗಕ್ ಯಾರಿಗೂ ಮೂಡಿಲ್ಲ ಸದ್ಯಕ್ಕೆ.
ಹಾ
ಇಷ್ಟಿದಮ್ಮ.
ಹೌದಾ?
ಈ ಮಧ್ಯದಲ್ಲಿ ನಾವು ಒಂದು ವ್ಯವಹಾರಕ್ಕೆ ಕೈ ಹಾಕಿದ್ವಿ, ಅಂದ್ರೆ ವೈನ್ ಸ್ಟೋರ್ದು.
ವ್ಯವಹಾರಕ್ಕ ದಯವಿಟ್ಟು ಅದು ಒಂದು ಪದನ ಇದು
ಇವತ್ತು ವ್ಯವಹಾರಕ್ಕೆ ಕೇಳಿ, ವೈನ್ ಸ್ಟೋರ್
ಪೂರ್ತಿ ಕೇಳ್ಬೇಕದು.
ಮಾಡ್ಕೊಳ್ಳಿ. ಹಾ
ಒಂದು ವ್ಯವಹಾರಕ್ಕೆ ಕೈ ಹಾಕಿದ್ವಿ, ಯಾವ್ದು ಬಿಸ್ನೆಸ್ ವೈನ್ ಸ್ಟೋರ್.
ಹ್ಮ್
ವ್ಯಾಪಾರಕ್ಕೆ.
ಇವಾಗ ಸಾರ್ಥಕ ಅನ್ನಿಸ್ತು. ಈ ರೇಂಜಿ ಬಾಟ್ಲಿಗಳು ನಮ್ಮ ಅಂಗಡಿಯಲ್ಲೂ ಖಾಲಿ ಆಗಿಲ್ಲ. ಯಾವ್ದನ್ನು ಒಂದು ಡ್ರಾಪ್ ಇಲ್ಲದೆ ಅಷ್ಟು ನಯ, ಅಷ್ಟು ಅಚ್ಚುಕಟ್ಟಾಗಿ ಖಾಲಿ ಮಾಡುವಂತ ಏಕೈಕ ಗ್ರೂಪ್ ಇದು.
ಅಲ್ಲ, ಹಂಗ ನಿನ್ನೆ ತಂದು ಒಂದ್ ಕೇಸ್ ಖಾಲಿನಾ?
ಇಲ್ಲ, ಅರ್ಧ ಆಗಿದೆ.
ಖಾಲಿನಾ? ಅರ್ಧ ಕೇಸು, ಎರಡು ಕೇಸ್.
ಬಾಟ್ಲನ್ನ ನಾರ್ಮಲ್ ಆಗಿ ಹಿಂಗ್ ಹಾಕೊಂಡು ಕುಡಿಯೋದ್ರೆ ಈ ನಮ್ಮಲ್ಲಿ ಏನಾಗಿದೆ, ಬೆರಳು ಸ್ಟ್ರಾಲ್ ಅಲ್ಲಿ ಹಾಕೊಂಡು ಲಾಸ್ಟ್ ಡ್ರಿಪ್ ವರೆಗೂ ಹೊಡಿದಿದ್ದಾರೆ. ಇನ್ ಕೆಲವರು ಬಾಯಿ ಓಪನ್ ಮಾಡೇ ಮಲಗಿದ್ದಾರೆ, ನಿದ್ದೆ ಬಂದ್ರು ಹಾಕ್ತಾ ಇರೋಂತ ಇದೆಲ್ಲ ನಡೀತಾ ಇದೆ.
ವೆರಿ ಗುಡ್. ಕೆಲವರು ಹಂಗೆ ಡ್ರಿಪ್ಪೇ ಇರಿಸ್ಕೊಂಡಿರ್ಬೇಕಲ್ಲ ಅಂತ.
ಏನೇನು ಏರ್ಸಿಲ್ಲ, ಏರ್ಸಿದ್ದಾಯ್ತು, ಎಲ್ಲ ಇಳಿಸಿದ್ರ ಲೈನಲ್ಲಿ ನಿಂತಿದ್ದಾರೆ.
ಹೌದಾ?
ಹೌದು ಹೌದು.
ಈಗ ನಾವು ಇರೋ ಜಾಗ ಅಂತೂ ಒಂದು, ನೀವು ದೊಡ್ಡ ಕಲಾವಿದ್ರು, ಸ್ಟಾರ್ಗಳು, ನಿಮ್ಗೆಲ್ಲ ಸ್ಟಾರ್ ಹೋಟ್ಲಲ್ಲಿ ಅಭ್ಯಾಸ.
ಹಾ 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 ನಮ್ಮ ಚಿತ್ರರಂಗದಲ್ಲಿ
ಇವತ್ತು ಇಲ್ಲಿದ್ದೀರಿ, ಎರಡೇ ಅಲ್ಲ ಎರಡೇ ಬಾತ್ರೂಮು ಅಲ್ಲಲ್ಲ, ಸಾರಿ, ಇನ್ನು ನಮ್ಮ ಪ್ರಶ್ನೆ ಕಂಪ್ಲೀಟ್ ಆಗಿಲ್ಲ.
ಸುಮ್ಮನಿರ್ಬೇಕು.
ಸೊ ಎರಡೇ ಬಾತ್ರೂಮ್ ಇಟ್ಕೊಂಡು, ಇದು ಯಾರಪ್ಪ ಇದು? ಎರಡೇ ಬಾತ್ರೂಮ್ ಇಟ್ಕೊಂಡು ಲೈನಲ್ಲಿ ನಿಂತ್ಕೊಂಡು ಟಾಯ್ಲೆಟ್ ಹೋಗ್ಕೊಂಡು ಅಲ್ಲಿ ಬ್ರಷ್ ಮಾಡಿದ್ರ?
ರಾತ್ರಿ ಮಲ್ಗಕ್ಕೆಲ್ಲ
ನಮಗೂ ಈ ತರ ಶೂಟಿಂಗ್ ಕರ್ಕೊಂಡು ಹೋದಾಗ ಒಂದು ಡಿಸ್ಟರ್ಬ್ ಮಾಡ್ಬೇಡಮ್ಮ,
ಹಾ
ಅನುಭವ.
ಹೋಟ್ಲಿಗೆ ಹೋಗ್ತಾ ಇದ್ವಿ.
ಹಾ
ಹೋದಾಗ ಹೇಳ್ತಾ ಇದ್ರು ಈ ತರ ಒಳ್ಳೊಳ್ಳೆ ಹೋಟ್ಲ್ ಇದೆ, ಸ್ಟಾರ್ ಹೋಟ್ಲ್ ಇದೆ ಅಂತ ಹೇಳ್ತಾ ಇದ್ರು.
ಹ್ಮ್ ಹೇಳ್ತಾ ಇದ್ರು.
ನಾವಲ್ಲಿ ಹೋದಾಗ ಈ ತರ ಕೆಲವು ನೋಡ್ಬಿಟ್ಟು ಏನ್ ಇವ್ರೆ, ಏನ್ ಸ್ಟಾರ್ ಹೋಟ್ಲು ಅಂದ್ರೆ, ಇಲ್ಲ ಸರ್ ನೀವು ಸ್ಟಾರ್ ಅಲ್ವಾ, ಇದು ಹೋಟ್ಲ್ ಅಲ್ವಾ, ನೀವ್ ಇದ್ಮೇಲೆ ಇದು ಸ್ಟಾರ್ ಹೋಟ್ಲ್ ತಾನೆ. ಅವತ್ತ ಅರ್ಥ ಆಯ್ತು. ಈಗ ಹೆಂಗಿರು ಇಷ್ಟ ಜನ ಹಾಳಾಗಿದ್ದೀವಿ, ಈ ನಾವಿಬ್ರು ಸೇರ್ ಹಾಳಾಗೋಗ್ತೀವಿ.
ಹ್ಮ್ ಹ್ಮ್
ಅದನ್ನ ಸಿಡಿ ಹಾಕ್ಬಿಟ್ರೆ ನಿಮಗ್ ಬಿಟ್ಟಿದ್ದಮ್ಮ.
ಓಕೆ, ಹಂಗಾದ್ರೆ
ಇದು ಯಾಕೆ ಈ ತರ ಕಾರ್ಯಕ್ರಮ ಮಾಡಿರೋದು ಅಂದ್ರೆ, ನೀವೆಲ್ಲ ಬಿಗಿನಿಂಗ್ ಬಂದಾಗ ಇದೇ ತರ ಜೂನಿಯರ್ ಆರ್ಟಿಸ್ಟ್ ತರ ಎಲ್ಲ ನಡೆಸ್ಕೊಂತ ಇದ್ರಲ್ಲ, ಅದನ್ನ ಮತ್ತೊಂದ್ಸಲಿ ತೋರ್ಸೋಣ ಅಂತ ಈ ತರ ಮಾಡಿರೋದು ಅಷ್ಟೇ.
ಹ್ಮ್ ಹೌದು.
ಈ ಕಾರ್ಯಕ್ರಮ ಹೇಗ್ ನಡೆದಿದ್ದು ಅಂದ್ರೆ, ಒಂದು ಡಿಸಿಪ್ಲಿನ್ ಲೈಫ್ ಲೀಡ್ ಮಾಡಕ್ಕೆ, ಎಷ್ಟ್ ಗಂಟೆ ಮಲಗ್ಬೇಕು, ಬೆಳಿಗ್ಗೆ ಎದ್ದು ಏನ್ ಕುಡಿಬೇಕು, ಸಿಗರೇಟ್ಗಳು ಜಾಸ್ತಿ ಸೇದ್ಬಾರ್ದು,
ಹ್ಮ್ ಹ್ಮ್ ಹ್ಮ್
ನೀರೈತೆ.
ಬೇಸಿಕ್ಲಿ ಒಂದು ಡಿಸಿಪ್ಲಿನ್ ಲೈಫ್.
ಹಾ
ಆಮೇಲೆ ಒಟ್ಟಿಗೆ ಕೂಡೋದು ಹೇಗೆ,
ಸಾಯಿ ರವಿ
ಹಾ
ರಾತ್ರಿ 3 ಗಂಟೆವರೆಗೆ ಎಚ್ಚರಿಕೆ ಇದ್ದು ಲಿಕ್ವಿಡ್ ಅಲ್ಲೇ ಜೀವನ ನಡೆಸಿ ಹೇಗ್ ಮಲಗಬೇಕು ಅಂದ್ರೆ, ನಾನು ಹೇಳ್ತಾ ಇರೋದು ಒಳ್ಳೆ
ಹ್ಮ್ ಒಂದ್ ನಿಮಿಷ, ಒಂದ್ ನಿಮಿಷ, ತಮ್ಮ ಇಂಟರ್ವ್ಯೂಗೆ ನಾವು ಸ್ವಲ್ಪ ಇದ್ ಮಾಡ.
ಇನ್ಸಲ್ಟ್ ಮಾಡ್ತಾ ಇದ್ದೀರಾ, ಪರವಾಗಿಲ್ಲ.
ಬ್ರೇಕ್
ಈ ಕಡೆ ಬನ್ನಿ, ಒಂದ್ ನಿಮಿಷ ಬನ್ನಿ.
ಬನ್ನಿ.
ಬನ್ನಿ ಬನ್ನಿ. ಬೆಳಗ್ಗೆ ಎಷ್ಟೊತ್ತು ವಾಮಿಟ್ ಮಾಡಿದ್ರೆ ಕೇಳಿ.
ಇದೇನಿದು, ಯಾಕೆ ಮಧ್ಯದ ಬೆಟ್ಟೆ ತೋರಿಸಿ. ಹಾ ಬನ್ನಿ. ಬಂದ್ರು. ಏನ್ ಮಾಡಿದ್ರಿ ಸ್ವಾಮಿ ನೀವು?
ಹ್ಮ್ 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 ಹ್ಮ್.
ಹಾ ಹೋ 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 ಹೋ.
ರಾತ್ರಿ ಒಬ್ಬರಿಗೆ ತೊಂದರೆ ಕೊಟ್ರು, ಪಕ್ಕದಲ್ಲಿ ಮಲ್ಕೊಂಡವರಿಗೆ ಅವ್ರ ಕೈ ತೆಗ್ದಿ ಸೌದೆ ತುಂಡು ತರ ಕುತ್ತಿಗೆ ಮೇಲೆ ಹಾಕಿದ್ರು.